Hi friends, welcome back to Ambika D lifestyle channel. ಇವತ್ತಿನ ಲಾಗ್ ನೋಡ್ರಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಕಸ, ರಂಗೋಲಿ, ಆಮೇಲೆ ಹೊಸ್ತಲ್ ಪೂಜೆ ಎಲ್ಲ ಮಾಡಿಕೊಂಡು, ಅಂದರೆ ತುಂಬ ಲೇಟಾಗಿತ್ತು. ನಾನು ಬೇಗನೆ ಎದ್ದಿದ್ದೆ, ಆಮೇಲೆ ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಅವಾಗ ನಾನು ಎಲ್ಲ ಕೆಲಸ ಅಂದರೆ ರಂಗೋಲಿದೆಲ್ಲ ಹಾಕಿದ್ದೆ. ಅಷ್ಟೊತ್ತಿಗಾಗಲೇ ಒಂಬತ್ತುವರೆ ಆಗಿತ್ತು. ಅಂದ್ರೆ ನಿನ್ನೆ ನೋಡ್ಬೇಕು ನೀವು ಮನೆಯೆಲ್ಲ ಎಷ್ಟು, ಅದು ಕೂಡ ಲಾಗ್ ಹಾಕೀನಿ, ಮನೆಯೆಲ್ಲ ಎಷ್ಟು ಅಲ್ಲಿದಲ್ಲಿ ಎಲ್ಲ ವಸ್ತುಗಳಿಟ್ಟಿದ್ದೆ. ಇವು ನೈಟೆಲ್ಲ ನಾನು ಜೋಡಿಸಿದ್ದೀವಿ. ನಾವು ಒಬ್ಬ ನಾವು ಒಬ್ಬಳೇ ಅಲ್ಲ, ಎಲ್ಲರೂ ಕೂಡ ಎಲ್ಲ ಜ ವಸ್ತುಗಳನ್ನ ಅಲ್ಲಿದಲ್ಲೇ ಇಲ್ಲಿದಲ್ಲೇ ಇದ್ದು ಎಲ್ಲನೂ ಜೋಡಿಸಿ ಅಷ್ಟೆಲ್ಲ ಮಾಡ್ಕೋಬೇಕಾದ್ರೆ ಒಂಬತ್ತುವರೆ ಆಗಿತ್ತು. ಅದಾದ ನಂತರ ಇನ್ನೂ ನೋಡಿರಿ ಟಿ ವಿ ಅದೆಲ್ಲ ಹಾಗೆ ಇಟ್ಟಿವಿ. ಇನ್ನೂ ಅರ್ಧಕ್ಕರ್ಧ ಸಾಮಾನುಗಳು ಫಿಟ್ ಮಾಡಬೇಕು. ಬೋರ್ಡ, ಟಿ ವಿ, ಆಮೇಲೆ ವೈಫೈ ಇಷ್ಟೇ ಅದ. ಇನ್ನೂ ಅದಾವು ಫ್ರೆಂಡ್ಸ್, ಎಲ್ಲನೂ ಸೆಟ್ ಮಾಡುವ ಅದಾವು. ಇನ್ನೂ ಅಷ್ಟು ಒಂದೇ ದಿವಸ ಒಳಗೆ ಎಲ್ಲನೂ ಅಗದಿ ನೀಟಾಗಿ ಸೆಟ್ ಆಗಂಗಿಲ್ಲ. ಯಾಕಂದ್ರೆ ನಾವು ನಿನ್ನೆ ಬಂದ್ವಿ, ಇವತ್ತು ಒಂದೇ ದಿವಸ ಅಂದ್ರೆ ಮರು ದಿವಸ ನಾನು ಇದು ಲಾಗ್ ಮಾಡ್ತಾ ಇರೋದು. ಆದಷ್ಟು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಎಲ್ಲ ಕ್ಲೀನ್ ಮಾಡಿವಿ, ಎಲ್ಲ ಸ ವಸ್ತುಗಳು ಎಲ್ಲಿಡ್ಬೇಕು ಅಲ್ಲೆಲ್ಲ ನೀಟಾಗಿ ಇಟ್ಟೀವಿ. ಆದರೆ ಇನ್ನೂ ಒಂದು ಸ್ವಲ್ಪ ಸಾಮಾನು ಗಜಿಬಿಜಿ ಆಗ್ಯಾವು, ಅವು ಎಲ್ಲ ನೀಟ್ ಮಾಡ್ಕೋಬೇಕು ನಿಧಾನಕ್ಕೆ. ಯಾಕಂದ್ರೆ ಈಗ ಮನೆಗೆ ಬಂದು ಸೆಟ್ ಆಗಿವಲ್ಲ, ಇನ್ಮ್ಯಾಗ ನಿಧಾನಕ್ಕೆ ಮಾಡ್ಕೋಬೇಕಂತ ಹೇಳಿ. ಇದು ನೋಡಿರಿ ನನ್ನ ಮಕ್ಕಳ ರೂಮು ನೋಡಿರಿ. ಲ್ಯಾಪ್ಟಾಪು, ಆಮೇಲೆ ಏನೇನೋ ಯಾವ ರೀತಿ ಎಲ್ಲ ನೀಟಾಗಿ ಅವರು ಎಷ್ಟು ಚಂದ ಸೆಟ್ ಮಾಡ್ಕೊಂಡಾರ. ವಾ ಇಲ್ಲ ನೋಡಿರಿ ಲ್ಯಾಪ್ಟಾಪು ಮತ್ತು ಕೀಬೋರ್ಡು, ಸೌಂಡ್ ಬಾಕ್ಸು ಅವರು ಎಲ್ಲನೂ ನೀಟಾಗಿ ಇಟ್ಕೊಂಡಾರ ಅವ್ರ ರೂಮ. ಈ ಕಡೆ ತಮ್ಮ ತಮ್ಮ ಬಟ್ಟೆಗಳನ್ನ ಜೋಡಿಸಿದಾರೆ ರೀ. ಆಮೇಲೆ ಹಾಸಿಗೆ, ಆಮೇಲೆ ಅವರು ಏನು ನೋಟ್ಬುಕ್ ಎಲ್ಲ ಕೂಡ ಎಲ್ಲ ನೀಟಾಗಿ ಜೋಡಿಸ್ಕೊಂಡಾರ ಅವ್ರು. ಇನ್ನೂ ಟೈಮ್ ಬೇಕು ಅವ್ರಿಗೂ ಕೂಡ ಜೋಡಿಸ್ಕೊಳಾಗ್ತಾವೆ ಹುಡುಗರೆಲ್ಲ ವಸ್ತುಗಳು. ಇವು ನೋಡ್ರಿ ಈ ಕಡೆ ನಾವು ಶೆಲ್ಫ್ ಅದು ಆಲ್ಮೋಸ್ಟ್ ಎಲ್ಲನೂ ನಾವು ಇದು ಮಾಡೀವಿ. ಈಗನದ ಪೂಜೆ ಮಾಡಿದ್ರೆ ಜಗಲಿ ತುಂಬ ಅಂದರೆ ಈ ಸದ್ ಖಾಲಿ ಅದ, ಆಮೇಲೆ ತುಂಬುತ್ತದೆ ಜಗಲಿ ಪೂಜೆ ಮಾಡಿದೇವೆ ಅಂತಂದ್ರೆ. ಈಗ ಎಷ್ಟು ಬೇಕಷ್ಟು ನಾನು ಸಾಮಾನುಗಳು ಜೋಡಿಸ್ಕೊಂಡಿನಿ. ನನಗೆ ಬ್ಯಾಡಾಗಿದ್ದು ಎಲ್ಲನೂ ಕೂಡ ನಾನು ಹೊರಗಡೆ ಒಂದೇನು ಸ್ಟೋರೇಜ್ ಗತೆ ಐತಿ, ಸ್ಟೋರ್ ರೂಮ್ ಗತೆ, ಅಲ್ಲೆಲ್ಲನೂ ಕಟ್ಟಿ ಒಗೆದ್ಬಿಟ್ಟಿನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸಾಮಾನು ಅದಾವೆ, ಎಲ್ಲನೂ ಕಟ್ಟಿ ಒಗೆದ್ಬಿಟ್ಟಿನಿ, ಯಾವನ್ನೂ ಕೂಡ ತೊಗೊಂಡಿಲ್ಲ. ಈಗ ಬೇ ಎಷ್ಟು ಬೇಕಾಗಿರ್ತಲ್ಲ ಅಷ್ಟೇ ತೊಗೊಂಡಿನಿ ಸಾಮಾನು ಎಲ್ಲ ವಸ್ತುಗಳು. ಇದು ನೋಡಿರಿ ವಾಷಿಂಗ್ ಮಿಷನ್ ಹಾಕೀನಿ. ಯಾಕಂದ್ರೆ ಬೆಳಗ್ಗೆ ಒಂದು ಟ್ರಿಪ್ ಹಾಕಿ ಆಮೇಲೆ ಇನ್ನೂ ಒಂದು ಸ್ವಲ್ಪ ಇನ್ನೊಂದು ಟ್ರಿಪ್ ಹಾಕ್ಬೇಕಂತ, ಯಾಕಂದ್ರೆ ಬಾಗಿಲು ಪಡ್ದೆ ಅದೆಲ್ಲ ಹೊಲಸಾಗ್ಯಾವು, ಅವೆಲ್ಲನೂ ಕೂಡ ಇನ್ನೊಂದು ಟ್ರಿಪ್ ಹಾಕಿದ್ನಿ ಅಂದರೆ ಕ್ಲೀನ್ ಆಕ್ಕಾವು. ಈಗ ನೋಡ್ಬೋದು ನೀವು ವಾಷಿಂಗ್ ಮಿಷನ್ ಒಳಗೆ ಹಾಕೀನಿ. ಇನ್ನು ಇಪ್ಪತ್ತೈದು ನಿಮಿಷ ಆಯ್ತಂದ್ರೆ ಮುಗೀತಿದ್ದು. ವಾಷಿಂಗ್ ಮಿಷನ್ ತೊಳೆದು ಕೊಡ್ತದೆ ಹಿಂಡಿ, ನಾವೆಲ್ಲ ತೆಗೆದು ಒಣ ಹಾಕಿದ್ರೆ ಆಯಿತು. ಆಮೇಲೆ ಆಮೇಲೆ ಇಲ್ಲಿ ಬಾಗಿಲು ಹಿಂದೆ ಬೋರಿಂದು ಮಿಟ್ ಮೋಟ್ರ್ ಮಾಡ್ಯಾರ ಫ್ರೆಂಡ್ಸ, ಅದು ಆನ್ ಆಫ. ಇದು ಫಸ್ಟ್ ಟೈಮ್ ಯೂಸ್ ಮಾಡೋದಲ್ಲ. ಇದು ನೋಡಿರಿ ಪಿ ಒ ಪಿ ನನ್ನ ಮಗ ಬಟನ್ ಎಲ್ಲ ಆನ್ ಮಾಡ್ಯಾನ.
ಅದು ನೀರಿಂದ ಏನದ ಫಸ್ಟಿಗೆ ನಮ್ಗೆ ಆನ್ ಆಫ್ ಅಂತೇಳಿ ನಂಗೆ ಗೊತ್ತಿಲ್ಲ, ಅದು ಸ್ವಲ್ಪ ಹೆದರಿಕೆ ಆಗುತ್ತೆ. ಅದಕ್ಕೆ ನಾನು ಫಸ್ಟಿಗೆ ನಮ್ಮ ಮನೆಯವ್ರದ್ದು ಮೋಟ್ರ್ ಚಾಲು ಮಾಡೋಣ ನಾನು ಸಿಂಪ ಸುಮ್ಮ ಸಾಧಾರಣ ಪ್ರೆಸ್ ಮಾಡಿದೆ, ಅದು ಆನ್ ಆಗಲಿಲ್ಲ. ಆಮೇಲೆ ಮತ್ತು ಜೋರಾಗಿ ಪ್ರೆಸ್ ಮಾಡೋಣ ಆನ್ ಆಯಿತು. ಆಮೇಲೆ ಜೋರಾಗಿ ಪ್ರೆಸ್ ಮಾಡಿದ ಆಫ್ ಆಕೈತೆ ಫ್ರೆಂಡ್ಸ್. ಇದು ಇದೇ ಫಸ್ಟ್ ಎಲ್ಲ ನಾವು ಯೂಸ್ ಮಾಡೋದು, ಗೊತ್ತಿಲ್ಲ ನಮ್ಗೆ. ಈಗ ಆನ್ ಮಾಡಿಂದ ನೋಡೋಣ ಹೊರಗೆ ಹೆಂಗೆ ನೀರು ಬೀಳಾಕ್ತಾವ ಅಂಥೇಳಿ. ಈಗ ಆಲ್ರೆಡಿ ಪೂಜೆಗೆ ನಮ್ಮ ಮನೆಯವ್ರು ಜಳಕ ಅದು ಮಾಡಿ ದೇವ್ರ ಪೂಜೆಗೆ ನೀರು ತುಂಬ್ಕೊಳತ್ತಾರ ನೋಡಿರಿ. ಆಮೇಲೆ ಫಸ್ಟ್ ಟೈಮ ಬೋರಿನ ನೀರನ್ನು ಒಳಗೆ ತೊಗೊಂಬರಾಕತ್ತೀವಲ್ಲ, ಹೀಗಾಗಿ ಹೊಸ್ತಲ್ಗೆ ಒಂದು ಸ್ವಲ್ಪ ಹಾಕಿ ಗಂಗಾ ಮಾತೆ ಒಳಗೆ ಬಂದ್ಲಂತೇಳಿ ನಾವು ಖುಷಿ ಪಟ್ವಿ. ಅಂದ್ರೆ ಫಸ್ಟ್ ಎಲ್ಲ ಯೂಸ್ ಮಾಡಿರ್ತಾರೆ, ನಮಗೆ ಫಸ್ಟ್ ಟೈಮ್ಲ ಇದು. ಹೀಗಾಗಿ ನಾನು ನೋಡಿರಿ ನಮ್ಮ ಮನೆಯವ್ರು ಪೂಜೆ ಮಾಡ್ಯಾರ. ಪೂಜೆ ಮಾಡಿ ಬಾಗಿಲ ಹಾಕಿಬಿಟ್ಟಿವಿ. ಯಾಕಂದ್ರೆ ನಾವು ಸ್ವಲ್ಪ ಪೂಜೆ ಮಾಡ್ಲಾರ್ದಂಗೆ ಐತಿ, ಅದಕ್ಕೆ ಅವರೇ ಪೂಜೆ ಮಾಡಿ ಬಾಗಿಲ ಹಾಕ್ಯಾರ. ನೋಡ್ಬೋದು ನೀವು ಜಗಲಿ ಎಷ್ಟು ಚೆನ್ನಾಗಿ ಕಾಣಿಸ್ ಕಾಣಿಸ್ತದೆ ಅಂಥೇಳಿ. ನೆಕ್ಸ್ಟ್ ಟೈಮ ನಿಮಗೆ ಜಗಲಿ ಎಲ್ಲ ತೆಗೆದು ತೋರಿಸ್ತೀನಂತ ಬಾಗ್ಲಾದ. ಟಿ ವಿಯವರು ಫಿಟ್ ಮಾಡಕ್ಕೆ ಬಂದಾರ. ಆಮೇಲೆ ಹೊರಗಡೆ ಮಳೆ ಬರಾಕತ್ತಿತ್ತು. ನಾನೆಲ್ಲ ಹೊರಗಿಂದ ಏನದಾವಲ್ಲ ಅವು ಪ್ಯಾಂಟ್ ಅವು ಇವು ಬಟ್ಟೆ ಒಗೆದು ಹಾಕಿದ್ದೆಲ್ಲ ಒಳಗೆ ತಂದು ಹಾಕೀನಿ. ನೋಡಿರಿ ವಾತಾವರಣ ಹೆಂಗೈತಿ, ಎಷ್ಟು ಚೆನ್ನಾಗೈತಿ ವಾತಾವರಣ ಹೊರಗಡೆ. ಆಮೇಲೆ ಟಿ ವಿ ಫಿಟ್ ಮಾಡಿ ಹೋದ್ರವರು, ಅವ್ರು ಹೋಗಿಂದ ನಾನು ನಿಮಗಿಲ್ಲಿ ಒಂದು ಪಿಕ್ ತೊಗೊಂಡೀನಿ ಫೋಟೋದು ಟಿ ವಿದು. ಆಮೇಲೆ ಈಗೆಲ್ಲ ಬಟ್ಟೆ ಎಲ್ಲ ತೆಗೆದು ಒಣಗಿ ಹಾಕಿದ್ದೆ ವಾಷಿಂಗ್ ವಾಷಿಂಗ್ ಮಿಷನ್ದು. ಆಮೇಲೆ ನೆಕ್ಸ್ಟ್ ಏನದ ಇನ್ನೊಂದು ಟ್ರಿಪ್ಪ ಬಾಗಿಲು ಪಡ್ದೆ ಅದೆಲ್ಲ ಹಾಕೀನಿ ಫ್ರೆಂಡ್ಸ್. ಅವು ಕೂಡ ಹೊಲಸಾಗಿದ್ದು, ಆಮೇಲೆ ಸ್ವಚ್ಛ ಅಲ್ಲಿ ಸ್ವಚ್ಛಾಗಿಂದ ಹಾಕ್ಬೇಕಂತ ಹೇಳಿ ಅವನು ತೊಳೆದು ಹಾಕಾಕತ್ತೀನಿ. ನೋಡ್ಬೋದು ನೀವು ಇಲ್ಲಿ ಲಕ್ಷ್ಮೀ ಫೋಟೋ, ಆಮೇಲೆ ಈ ಕಡೆ ಸರಸ್ವತಿ ಫೋಟೋ, ಮಳೆಯದು ಎಲ್ಲ ಡ್ರಿಲ್ಲಿಂಗ್ ಮಿಷನ್ ತಂದಿದ್ರು, ಮಳೆ ಹೊಡೆಸಿ ಫೋಟೋ ಹಾಕೀನಿ. ಆಮೇಲೆ ಲಕ್ಷ್ಮೀ ಫೋಟೋ ಕೆಳಗೆ ಬಟನ್ ಅದಾವ, ಅದ್ರ ಬಾಜುಕ್ ಏನದ ಎರಡು ಹೋಲ್ ಕಾಣಿಸತ್ತಾವ ನೋಡ್ಬೋದು ನೀವು. ಅಲ್ಲಿ ಈ ಬೋರ್ಡ್ ಫಿಟ್ ಮಾಡಬೇಕು ಅಂತ ಹೇಳಿ ನಾನು ಹೋಲ್ ಹಾಕ್ಸೀನಿ. ಅಲ್ಲಿ ಮಳೆ ಹೊಡೆಸಿ ಆ ಬೋರ್ಡ್ ಫಿಟ್ ಮಾಡ್ತೀನಿ. ಆ ಬೋರ್ಡ್ ಯಾಕೆ ಫಿಟ್ ಮಾಡೋದು ಅಂತ ಹೇಳಿದ್ರೆ, ಅಂಬಿಕಾ ಡಿ ಫ್ಯಾಷನ್ ಚಾನಲ್ ಒಳಗೆ ನನ್ನ ಫ್ರೀ ಆನ್ಲೈನ್ ಕ್ಲಾಸಸ್ ಟೇಲರಿಂಗ್ ನಡೆಯಾಕತ್ತಾವು. ಅದಕ್ಕೋಸ್ಕರ ನಾನು ಬೋರ್ಡ್ ಮೇಲೆ ಹೇಳಿದ್ರೆ ನೀಟಾಗಿ ಅರ್ಥ ಆಗುತ್ತೆ ಅಂತೇಳಿ ಟ್ರೈ ಮಾಡಿ ಅಂದ್ರೆ ಆ ರೀತಿ ಐಡಿಯಾ ಮಾಡೀನಿ. ಆಮೇಲೆ ಇಷ್ಟೆಲ್ಲ ಮಾಡೋರಿಗೆ ಟೈಮ್ ಒಂದು ಗಂಟೆ ಆಯಿತು. ಹೊಟ್ಟೆ ತುಂಬ ಹಸ್ತಿತ್ತು, ನಾಷ್ಟಾನು ಏನೂ ಮಾಡಿದ್ದಿಲ್ಲ ನಾನು, ಬರೀ ಮನೆ ಹೊನ್ಸೋದು ರಗಡಾಗಿತ್ತು. ಹೀಗಾಗಿ ನಾನು ಹೊರಗಿಂದು ನಾಷ್ಟ ತರಿಸಿದೆ ಹುಡುಗರಿಗೆ. ನನಗೆ ನಮ್ಮ ಯಜಮಾನ್ರು ಅಲ್ಲೇ ನಾಷ್ಟ ಮಾಡಿ ನಮ್ಮೆಲ್ರಿಗೂ ನಾಷ್ಟ ತಂದು ಕೊಟ್ಟರು ಹೊರಗಿಂದು. ನಾವು ಕೂಡ ನಾಷ್ಟ ಮಾಡಿ ರೆಸ್ಟ್ ಮಾಡಬೇಕು. ಆಮೇಲೆ ಸಾಯಂಕಾಲ ಮತ್ತೆ ಇನ್ನು ಎಷ್ಟದ ಕೆಲಸ ಎಲ್ಲ ನೋಡಿಕೊಂಡು ಆಮೇಲೆ ಒಂದು ಎರಡು ದಿವಸ ಬಿಟ್ಟು ಮತ್ತೆ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡಬೇಕು ಟೇಲ್ರಿಂಗದ್ದು. ಯಾಕಂದ್ರೆ ಈಗ ಬಣಬಣ ಆಗೈತಿ, ನನಗಿನ್ನೂ ಟೇಲ್ರಿಂಗ್ ಕೆಲಸ ಮಾಡೋಕತ್ತಿಲ್ಲ ಅಂಥೇಳಿ. ಓಕೆ ಫ್ರೆಂಡ್ಸ್, ಹೀಗೆ ನನ್ನ ಲಾಗ್ ವಾಚ್ ಮಾಡ್ತಾಯಿರಿ. Bye friends.